ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ MythologyMeetsMe ಚಾನೆಲ್ಗೆ ಆದರದ ಸ್ವಾಗತ. ಶ್ರೀ ಜ್ಞಾನೇಶ್ವರ ಆರತಿ. ಆರತಿ ಜ್ಞಾನರಾಜ ಮಹಾಕೈವಲ್ಯ ತೇಜ ಸೇವತಿ ಸಾಧು ಸಂತ ಮನುವೇದಲ ಮಾಜ ಆರತಿ ಜ್ಞಾನರಾಜ. ಲೋಪಲೆ ಜ್ಞಾನ ಜಗಿ ಹಿತ ನೇಣತಿ ಕೋಣಿ ಅವತಾರ ಪಾಂಡುರಂಗ ನಾವ ठेविले ज्ञानी आरती ज्ञानराजा. प्रगट घुई हे भोले विश्व ब्रह्मची केले राम जनार्दनी पाही मस्तकची ठेले आरती ज्ञानराजा महाकैवल्य तेज सेवती साधू संत. ಭಾವಾರ್ಥ: ಜ್ಞಾನೇಶ್ವರ ಮಹಾರಾಜರೇ, ನಿಮಗೆ ಆರತಿಯನ್ನು ಬೆಳಗುವೆನು. ಮಹಾಕೈವಲ್ಯ ಪ್ರಕಾಶವುಳ್ಳವನೇ, ಅನೇಕ ಸಾಧು ಸಂತರು ಭಾವಭಕ್ತಿಯಿಂದ ನಿಮ್ಮ ಸೇವೆಯನ್ನು ಮಾಡುವರು. ಅದರಂತೆ ನನ್ನ ಮನಸ್ಸು ಸಹ ನಿಮ್ಮ ಕಡೆಗೆ ಎಳೆಯಲ್ಪಡುತ್ತದೆ, ಭಾವಭಕ್ತಿಯಿಂದ ತನ್ಮಯವಾಗುತ್ತದೆ. ಜಗತ್ತಿನ ಜನರಲ್ಲಿ ಜ್ಞಾನವು ಲೋಪವಾಗಿ ತಮ್ಮ ಹಿತ ಯಾರಿಗೂ ತಿಳಿಯದಾಗಿ ದುಃಖಿತರಾಗಿದ್ದಾರೆ. ಇವರ ಉದ್ಧಾರಕ್ಕಾಗಿ ಸ್ವತಃ ಪಾಂಡುರಂಗನೇ ಜ್ಞಾನದೇವರ ಹೆಸರಿನಿಂದ ಅವತಾರವನ್ನು ಧರಿಸಿದವರು ಎಂದು ಜ್ಞಾನಿಗಳು ಹೆಸರಿಟ್ಟರು. ಗುಪ್ತವಾಗಿದ್ದ ಪರಮಾರ್ಥ ಮತ್ತು ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಪ್ರಕಟ ಮಾಡಿ ಅದರಂತೆ ನಡೆದು ತೋರಿಸಿದರು. ಜಗವೆಲ್ಲ ಬ್ರಹ್ಮಸ್ವರೂಪವೆಂದು ಸಿದ್ಧ ಮಾಡಿ ಕೊಟ್ಟಿರಿ ಎಂದು ರಾಮ ಜನಾರ್ದನರು ಪಾದಗಳಲ್ಲಿ ನಿಶ್ಚಯವಾಗಿ ಮಸ್ತಕವನ್ನು ಇಟ್ಟರು. ನಮಸ್ಕಾರದ ಅಭಂಗಗಳು. घालीन लोटांगण वंदीन चरण डोळ्याण पाहिन रूप तुझे प्रेमे आलिंगन आनंद पूजिन भावे ओवाळीन म्हणेनवा. ಭಜನೆ. ವಿಠಲ ರಕುಮಾಯಿ ಜಯ ಜಯ ವಿಠೋಬಾ ರಕುಮಾಯಿ. ಭಾವಾರ್ಥ: ಪ್ರದಕ್ಷಿಣೆ ಹಾಕಿ ನಿಮ್ಮ ಪಾದಗಳಿಗೆ ನಮಸ್ಕರಿಸುವೆನು, ಕಣ್ಣುಗಳಿಂದ ನಿನ್ನ ರೂಪವನ್ನು ನೋಡುವೆನು, ಪ್ರೇಮದಿಂದ ಆಲಿಂಗನವನ್ನು ಕೊಡುವೆನು. ಈ ಪ್ರಕಾರವಾಗಿ ಆನಂದದಿಂದ ಪೂಜಿಸುವೆನು ಮತ್ತು ಮನೋಭಾವದಿಂದ ಆರತಿಯನ್ನು ಮಾಡುವೆನು. ಮತ್ತೊಂದು ಅಭಂಗ. ಶ್ರೀ ಅನಂತ ಮಧುಸೂದನ ಪದ್ಮನಾಭ ನಾರಾಯಣ ಜಗದ್ವ್ಯಾಪಕ ಜನಾರ್ದನ ಆನಂದಘನ ಅವಿನಾಶ ಸಕಳ ದೇವಾದಿದೇವ ಕೃಪಾಳುವಾಜಿ ಕೇಶವ ಮಹಾನಂದ ಮಹಾನುಭಾವ ಸದಾಶಿವ ಸಹಜರೂಪ ಚಕ್ರಧರ ವಿಶ್ವಂಭರ ಗರುಡಧ್ವಜ ಕರುಣಾಕರ ಸಹಸ್ರಪಾದ ಸಹಸ್ರಕರ ಕ್ಷೀರಸಾಗರ ಶೇಷಶಯನ ಕಮಲನಯನ ಕಮಲಾಪತಿ ಕಾಮಿನಿ ಮೋಹನ ಮದನ ಮೂರುತಿ ತ್ರಿವಿಕ್ರಮ ಆಗಾಯೇ ಸಗುಣ ನಿರ್ಗುಣ ಜಗತ್ ನಿತ್ಯ ಜಗಜ್ಜೀವನ ವಸುದೇವ ದೇವಕೀನಂದನ ಬಾಳರಾಂಗಣ ಬಾಲಕೃಷ್ಣ ತುಕಾಲ ಲೋಟಾಂಗಣಿ ಮಜಠಾವಾ ದ್ಯಾವಿ ಚರಣಿ ಹೇಚ್ ಕರಿತಸೆ ವಿನವಣಿ ಭವಬಂಧನಿ ಸೋಡವಾವಿ. ಕಮಲನಯನ ಕಮಲಾಪತಿ ಕಾಮಿನಿ ಮೋಹನ ಮದನ ಮೂರ್ತಿ ಭವತಾರಕ ಧರಿತ್ಯಾಕ್ಷಿತಿ ವಾಮನಮೂರ್ತಿ ತ್ರಿವಿಕ್ರಮ ಆಗಾಯೇ ಸಗುಣ ನಿರ್ಗುಣ ಜಗತ್ ನಿತ್ಯ ಜಗಜ್ಜೀವನ ವಸುದೇವ ದೇವಕೀನಂದನ ಬಾಳರಾಂಗಣ ಬಾಲಕೃಷ್ಣ ತುಕಾಲ ಲೋಟಾಂಗಣಿ ಮಚಠಾವಾ ದ್ಯಾವಿ ಚರಣಿ ಹೇಚಿ ಕರಿತಸೆ ವಿನವಣಿ ಭವಬಂಧನಿ ಸೋಡವಾವಿ.
ಭಾವಾರ್ಥ: ಶ್ರೀ ಅನಂತ ಮಧುಸೂದನ ಪದ್ಮನಾಭ ನಾರಾಯಣ, ನೀನು ಜಗತ್ತಿನಾದ್ಯಂತ ವ್ಯಾಪಕನಿರುವೆನು, ಜಗತ್ತಿನಲ್ಲಿ ಎಲ್ಲೆಡೆಯೂ ಇರುವವನು. ನಿನ್ನ ಆನಂದಘನ ಸ್ವರೂಪವು ಅವಿನಾಶಿಯಾಗಿದೆ. ನೀನು ಎಲ್ಲ ದೇವರುಗಳ ದೇವನಾಗಿ ಕೃಪಾಳುವಾಗಿರುವೆ. ಮಹಾನಂದ ಸ್ವರೂಪನು, ಸದಾಶಿವನು, ಸಹಜ ಸ್ವರೂಪನು ನೀನಾಗಿರುವೆ. ನಿನ್ನ ಕೈಯಲ್ಲಿ ಚಕ್ರವನ್ನು ಧರಿಸಿ ವಿಶ್ವವನ್ನು ಧರಿಸಿರುವೆ. ನಿನ್ನ ರಥದ ಧ್ವಜವು ಗರುಡಾಂಚಿತವಾಗಿದೆ. ನೀನು ಕರುಣಾಮಯಿ, ನಿನಗೆ ಸಹಸ್ರ ಪಾದಗಳಿವೆ ಮತ್ತು ಸಹಸ್ರ ಕರಗಳಿವೆ. ನೀನು ಕ್ಷೀರಸಾಗರದಲ್ಲಿ ಶೇಷಶಯನನಾಗಿರುವೆ. ನಿನ್ನ ಕಣ್ಣುಗಳು ಕಮಲದಂತೆ ಸುಂದರವಾಗಿರುವವು. ನಿನ್ನ ಮದನ ಮೂರುತಿಯು ಕಾಮಿನಿಯರ ಮನ ಮೋಹಕವಾಗಿರುವುದು. ನೀನು ಭಕ್ತರ ಭವಬಂಧನದಿಂದ ಪಾರು ಮಾಡುವವನು. ನೀನು ವಾಮನ ಮೂರ್ತಿಯಾಗಿ ಬಲಿ ರಾಜನಿಗೆ ಮೂರು ಪಾದ ಭೂಮಿಯಲ್ಲಿ ಯಾಚನೆ ಮಾಡಿ ಎರಡೇ ಪಾದಗಳಿಂದ ಇಡೀ ಬ್ರಹ್ಮಾಂಡವನ್ನೇ ಆಕ್ರಮಿಸಿದೆ. ತ್ರಿವಿಕ್ರಮನು ನೀನು, ಸಗುಣನು ನೀನೇ, ನಿರ್ಗುಣನು ನೀನೇ, ಜಗತ್ತಿನ ಜನರ ಬದುಕಿಗೆ ನೀನೇ ದೇವನು. ವಸುದೇವರ ದೇವಕಿಯರ ಮಗನಾಗಿ ಶ್ರೀಕೃಷ್ಣನ ಅವತಾರವನ್ನು ತಾಳಿದೆ. ಬಾಲರೂಪದಿಂದ ಅವರ ಬಾಳರಾಂಗಣದಲ್ಲಿ ಆಡಿದ ಬಾಲಕೃಷ್ಣನು ನೀನು. ಹೇ ವಿಷ್ಣುವೇ, ನಿನಗೆ ಪ್ರದಕ್ಷಿಣೆ ಹಾಕಿ ನಿನ್ನ ಪಾದ ಕಮಲಗಳಲ್ಲಿ ಆಶ್ರಯಸ್ಥಾನ ಬೇಡುವೆನು. ನನ್ನ ಸಂಸಾರದ ಭವಬಂಧನದಿಂದ ಬಿಡಿಸು, ಇದೇ ನನ್ನ ವಿನಂತಿ ಎಂದು ತುಕಾರಾಂ ಮಹಾರಾಜರು ಹೇಳುವರು. ಶ್ರೀ ವಿಠ್ಠಲ ದೇವರ ಆರತಿ. ಯುಗೆ 28 ವಿಟೆವರಿ ಉಭಾ, ವಾಮಾಂಗಿ ರಕುಮಾಯಿ ದಿಸೆ ದಿವ್ಯ ಶೋಭಾ, ಪುಂಡಲೀಕಾचे भेटी परब्रह्म आले गा, चरणी वाहे भीमा उद्धरी जगा. जय देव जय देव जय पांडुरंगा, रखुमाई वल्लभ राहीच्या वल्लभ भावे जीवलगा, जय देव जय देव. तुळसी माळ गळा कर ठेवूनी कटे, कासे पीतांबर कस्तुरी ललाटे, देव सुरवर नित्य येती भेटी, गरुड हनुमंत पुढे उभे राहती. आषाढी कार्तिकी भक्त जन येती, चंद्रभागे मधी स्नान जे करीती, दर्शन हेळा मात्रे तय होय मुक्ती, केशवासी नाम देव भावे वाळीती. ಭಾವಾರ್ಥ: ಶ್ರೀ ಪಾಂಡುರಂಗನ 28 ಯುಗಗಳಿಂದ ಇಟ್ಟಂಗಿಯ ಮೇಲೆ ನಿಂತಿರುವವನು. ಎಡಭಾಗದಲ್ಲಿ ರುಕ್ಮಿಣಿ ದೇವಿಯ ದಿವ್ಯ ಶೋಭೆಯಿಂದ ಕಂಗೊಳಿಸಿದಳು. ಭಕ್ತ ಪುಂಡಲಿಕನ ಭೇಟಿಗಾಗಿ ಪರಬ್ರಹ್ಮನಾದ ಪಾಂಡುರಂಗನು ಬಂದನು. ಈತನ ಚರಣ ಸನ್ನಿಧಿಯಲ್ಲಿ ಭೀಮಾ ನದಿಯು ಜಗತ್ತಿನ ಉದ್ಧಾರಕ್ಕಾಗಿ ಹರಿಯುತ್ತಿರುವುದು. ರುಕ್ಮಿಣಿ ರಾಹಿ ವಲ್ಲಭನಾದ ಹೇ ಭಜದೇವನೇ, ಶ್ರೀ ಪಾಂಡುರಂಗನೇ, ನಿನಗೆ ಮೇಲಿಂದ ಮೇಲೆ ಜಯಕಾರವು, ಜಯ ಜಯಕಾರ. ಹೇ ಪ್ರೇಮ ಮೂರ್ತಿಯೇ, ನನ್ನನ್ನು ನೀನು ಉದ್ಧರಿಸು. ಕೊರಳಿನಲ್ಲಿ ತುಳಸಿ ಮಾಲೆಯನ್ನು ಧರಿಸಿ, ಕೈಗಳನ್ನು ಸೊಂಟದ ಮೇಲಿಟ್ಟು, ಭರ್ಜರಿ ಪೀತಾಂಬರವನ್ನು ತೊಟ್ಟು, ಹಣೆಯಲ್ಲಿ ಕಸ್ತೂರ ತಿಲಕವನ್ನು ಇಟ್ಟುಕೊಂಡು ನಿನ್ನ ಸುಂದರವಾದ ರೂಪವನ್ನು ದರ್ಶನಕ್ಕಾಗಿ ದೇವಾನುದೇವತೆಗಳು ನಿತ್ಯವೂ ಬರುವರು. ಗರುಡ ಹನುಮಂತರು ನಿನ್ನ ಸಮ್ಮುಖದಲ್ಲಿರುವರು. ಆಷಾಢ ಕಾರ್ತಿಕ ಯಾತ್ರೆಗಳಲ್ಲಿ ಭಕ್ತರ ಜನರು ಬಂದು ಚಂದ್ರಭಾಗಾ ನದಿಯಲ್ಲಿ ಸ್ನಾನ ಮಾಡಿ ನಿನ್ನ ದರ್ಶನವನ್ನು ಪಡೆಯುವರು. ಇದರಿಂದಲೇ ಅವರಿಗೆ ಮುಕ್ತಿ ಪಡೆಯುವುದು. ಇಂತಹ ಕೇಶವರಾಜರಿಗೆ ನಾನು ಅತ್ಯಂತ ಪ್ರೀತಿಯಿಂದ ಭಾವನಾತ್ಮಕವಾಗಿ ಆರತಿ ಬೆಳಗುವೆನು ಎಂದು ನಾಮದೇವ ಮಹಾರಾಜರು ಹೇಳುವರು.
ಶ್ರೀ ತುಕಾರಾಮರ ಆರತಿ. ಆರತಿ ತುಕಾರಾಮ ಸ್ವಾಮಿ ಸದ್ಗುರುಧಾಮ ಸಚ್ಚಿದಾನಂದ ಮೂರ್ತಿ ಪಾಯ ದಾಖಾವಿ ಆಮ್ಹಾ ರಾಘವೇ ಸಾಗರತಾ ಉದಕಿ ಪಾಷಾಣ ತಾರಿಲೆ ತೈಸೆ ತುಕೋಬಾಚೆ ಅಭಂಗ ರಚಿಲೆ ತುಕಿಲಾ ತುಲಸೇನೆ ಬ್ರಹ್ಮ ತುಕಾಸಿ ಆಲೆ म्हणून ರಾಮೇಶ್ವರ ಚರಣಿ ಮಸ್ತಕ ಠೇವಿಲೆ ಆರತಿ ತುಕಾರಾಮ. ಭಾವಾರ್ಥ: ಸಚ್ಚಿದಾನಂದ ಪದವಿ ಹೊಂದಿದ ಮತ್ತು ನಿಜಧಾಮ ಪ್ರಾಪ್ತಿ ಮಾಡಿಕೊಂಡ ಜಗದ್ಗುರುಗಳಾದ ಶ್ರೀ ಸಂತ ತುಕಾರಾಮ್ ಮಹಾರಾಜರೇ, ನಮಗೆ ಭಕ್ತಿ, ಜ್ಞಾನ, ವೈರಾಗ್ಯದ ಮಾರ್ಗವನ್ನು ತೋರಿಸಿರಿ. ನಿಮಗೆ ಆರತಿ ಮಾಡುವೆನು. ತುಕಾರಾಮ್ ಮಹಾರಾಜರು ಕೀರ್ತಿಯನ್ನು ಸಹಿಸದೆ ಇವರು ಬರೆದಿರುವ ಅಭಂಗ ಗಾಥಾವನ್ನು ಇಂದ್ರಾಯಣಿ ನದಿಯಲ್ಲಿ ಕಲ್ಲು ಕಟ್ಟಿ ಮುಳುಗಿಸಿದರು. ಇದರ ದುಃಖದಿಂದ 13 ದಿವಸ ಅನ್ನ ನೀರು ಮುಟ್ಟದೆ ಅನುಷ್ಠಾನ ಮಾಡುತ್ತಿರುವಾಗ ಪಾಂಡುರಂಗನ ಅನುಗ್ರಹದಿಂದ ಸ್ವಲ್ಪವೂ ತೇವವಾಗದೆ ರಾಘವ ಅವತರಿಸಿ ಸಾಗರದಲ್ಲಿ ಕಲ್ಲು ತೇಲಿ ಬಂದಂತೆ ಗ್ರಂಥವು ತೇಲಿ ಬಂತು. ಬ್ರಹ್ಮನೇ ತುಕಾರಾಮ್ ರೂಪದಲ್ಲಿ ಬಂದ ತುಕಾರಾಮ್ ಮಹಾರಾಜರಿಗೆ ಆರತಿ ಮಾಡುವೆನು. ರಾಮೇಶ್ವರ ಭಟ್ಟರು ತುಕಾರಾಮರಿಗೆ ಉಪದ್ರವ ಕೊಟ್ಟು ಪರೀಕ್ಷಿಸಿ ಸೋತು ಶರಣು ಹೋಗಿ ಇವರ ಪಾದದ ಮೇಲೆ ಮಸ್ತಕವನ್ನಿಟ್ಟರು. ಶ್ರೀ ಸದ್ಗುರು ತುಕಾರಾಮರಿಗೆ ಆರತಿ ಮಾಡುವೆನು.